ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ನೋಡಿ, ನಮ್ಮ ದೇಶದಲ್ಲಿ ವಿಭಿನ್ನ ಪಂಗಡ ಸಮುದಾಯಗಳಲ್ಲಿ ವಿಶೇಷವಾಗಿ ವಿವಾಹಕ್ಕೆ ಯೋಗ್ಯ ಯುವಕ ಯುವತಿಯರು ಮನೋ ಅನುಕೂಲಕ್ಕಾಗಿ ಜೀವನ ಸಂಗಾತಿಯನ್ನು ಹುಡುಕುವುದು ಅತ್ಯಂತ ಕಷ್ಟಕರವಾದಂತಹ ಕೆಲಸ ಆಗಿಬಿಟ್ಟಿದೆ ಇವತ್ತಿನ ದಿನ. ನೋಡಿ, ಇವತ್ತು ಇದೇ ಕಾರಣದಿಂದಾಗಿ ಅನೇಕ ಯುವಕ ಯುವತಿಯರುಗಳಿಗೆ ವಿವಾಹಕ್ಕೆ ಯೋಗ್ಯ ವಯಸ್ಸಾದರೂ ಕೂಡ ವಿವಾಹವನ್ನು ಮಾಡಿಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಜೊತೆಗೆ ಪಾಲಕರು ಪಾಪ ತಮ್ಮ ಮಕ್ಕಳು ಬುದ್ಧಿವಂತ ವಿದ್ಯಾವಂತ ಮಕ್ಕಳಿಗಾಗಿ ಜೀವನ ಸಂಗಾತಿಯನ್ನು ಹುಡುಕುವುದರಲ್ಲಿ ಅನೇಕ ಬಾರಿ ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ. ಕೆಲವೊಂದು ಬಾರಿ ಎಷ್ಟೇ ಕಷ್ಟಪಟ್ಟು ಹುಡುಕಿದ್ರೂ ಕೂಡ ವಿವಾಹ ಮಾತುಕತೆ ಸಫಲ ಆಗ್ತದೆ, ಕೆಲವೊಂದು ಬಾರಿ ಅಸಫಲ ಆಗ್ತದೆ. ಮತ್ತು ಸಫಲವಾದರೂ ಕೂಡ ನಿಶ್ಚಿತಾರ್ಥವಾಗೋದ್ರೊಳಗೆ ಮುರಿದೋಗುವಂತಹ ವ್ಯವಸ್ಥೆ ಅಥವಾ ನಿಶ್ಚಿತಾರ್ಥವಾಗಿ ಮುರಿದೋಗುವಂತಹ ಕತೆ ವ್ಯವಸ್ಥೆ ಈಗ ಆಗ್ತಾ ಇದೆ. ಮತ್ತು ವಿವಾಹ ಯೋಗ್ಯವಾಗಿರ್ತಕ್ಕಂಥ, ವಿವಾಹಕ್ಕೆ ಯೋಗ್ಯ ಅಂದರೆ ಆಲ್ಮೋಸ್ಟ್ ಒಂದು 28 ಲೇಡೀಸ್ಗಾಗಿ ಅಥವಾ 30 ಈ ರೀತಿ, ಅಂದರೆ ವಿವಾಹಕ್ಕೆ ಯೋಗ್ಯವಾಗಿರುವಂತಹ ಯುವಕ ಯುವತಿಯರು ಸರಿಯಾದ ಸಮಯಕ್ಕೆ ವಿವಾಹ ಆಗದೇ ಇರುವಂತಹ ವ್ಯವಸ್ಥೆಗೆ ಬಂದು ಎಷ್ಟೋ ಬಾರಿ ಮನೆ ಅಥವಾ ಕುಟುಂಬವನ್ನು ತೊರೆದು ಹೋಗಿರ್ತಕ್ಕಂಥದ್ದು, ಪ್ರೀತಿ ಪ್ರೇಮ ಇಷ್ಟಪಟ್ಟರು ಈ ರೀತಿಯಾಗಿ ಒಂದು ಹೋಗಿರ್ತಕ್ಕಂಥದ್ದು ಕೂಡ ನಾವು ಭಾಳಷ್ಟು ಗಮನಿಸಿದ್ದೀವಿ. ಮತ್ತು ಎಷ್ಟೋ ಯುವಕರು ಕೂಡ ಯುವತಿಯರು ಕೂಡ ಇವತ್ತು ಸಮುದಾಯದ ಅಥವಾ ಪಂಗಡಗಳ ನಡುವೆ ಸಿಲುಕಿ ನೊಂದು ತಮ್ಮ ಒಂದು ವಿವಾಹದ ವ್ಯವಸ್ಥಿತವಾದ ಜೀವನವನ್ನು ನಾವೇ ರೂಪಿಸ್ಕೋಬೇಕು ಅನ್ನುವಂತಹ ನಿಟ್ಟಲ್ಲಿ ಕುಟುಂಬವನ್ನು ಧಿಕ್ಕರಿಸಿರ್ತಕ್ಕಂಥದ್ದು ಕೂಡ ನಾವು ನೋಡಿರ್ತಕ್ಕಂಥದ್ದು. ಸಹಜವಾಗಿ ನೋಡಿ, ಇವತ್ತು ತಂದೆ ತಾಯಿರಿಗೆ ಯಾರಿಗೆ ತಾನೇ ಇಷ್ಟ ಆಗಲ್ಲ, ಅವ್ರ ವಯಸ್ಸಿಗೆ ಬಂದಿದ್ದ ತಕ್ಷಣ ಅವ್ರಿಗೆ ವಿವಾಹ ಮಾಡಬೇಕು, ಅವರ ವಿವಾಹದ ಒಂದು ಸಂತೋಷವನ್ನು ನಾವು ನೋಡಬೇಕು, ಆ ವಿವಾಹದ ಕ್ಷಣವನ್ನು ಕಣ್ ತುಂಬ್ಕೋಬೇಕು ಅನ್ನುವಂಥದ್ದು ಎಷ್ಟು ಪಾಲಕರಿಗೆ ಇವತ್ತಿಗೂ ಕೂಡ ಅದು ಕನಸಾಗಿರ್ತದೆ, ಅವರ ಒಂದು ಪ್ರತಿನಿತ್ಯದ ಆ ಒಂದು ವ್ಯವಸ್ಥೆ ಆಗಿರ್ತದೆ. ಸೊ ಇಂತಹ ಸಮಯದಲ್ಲಿ ಈ ಪಂಗಡ, ಈ ಸಮುದಾಯ, ಇನ್ನೊಂದು ಮತ್ತೊಂದು ವಿಚಾರಗಳಿಂದಾಗಿ ಇವತ್ತು ಸೂಕ್ತವಾದ ಹುಡುಗಿಗೆ ಹುಡುಗ ಸಿಗ್ತಾ ಇಲ್ಲ, ಹುಡುಗನಿಗೆ ಹುಡುಗಿ ಸಿಗ್ತಾ ಇಲ್ಲ. 30 ಆಯಿತು, 35 ಆಯಿತು, ಏನು ಮಾಡಿದ್ರೂ ವಿವಾಹನೇ ಆಗ್ತಾ ಇಲ್ಲ. ಹಾಗೆ ಈ ರೀತಿಯಾದಂತಹ ತೊಂದರೆಗಳಿಗೆ ಸಿಗಾಕೊಂಡಿದ್ರೆ, ಈ ಥರ ಕಾರಣಗಳಿಂದ ವಿವಾಹ ನಿಮಗೆ ತಡವಾಗ್ತಾ ಇದ್ದರೆ, ನಿಮ್ಮ ಮಕ್ಕಳ ವಿವಾಹ ಶೀಘ್ರ ನೋಡಲು ನೀವು ಇಚ್ಛಿಸ್ತಾ ಇದ್ದೀರಾ ಅನ್ನೋದಾದರೆ, ಪಾಲಕರು, ಮುಖ್ಯವಾಗಿ ತಂದೆ ತಾಯಿ ಪಾಲಕರು ಅಥವಾ ಯಾರಿಗೆ ವಿವಾಹ ತಡ ಆಗ್ತಾ ಇದೆ ಅವ್ರುಗಳು ತಪ್ಪದೇ ಈ ಒಂದು ಮಂತ್ರವನ್ನು ವಿಶೇಷವಾಗಿ ಶ್ರದ್ಧಾಭಕ್ತಿಯಿಂದ 48 ದಿನ, ವಿಶೇಷವಾಗಿ 48 ದಿನ, ಪ್ರತಿ ದಿನದ ದಿನ 48 ಬಾರಿ, ವಿಶೇಷವಾಗಿ 48 ಬಾರಿ ಪ್ರತಿದಿನ 7 ವಾರ ಜಪಿಸಿದರೆ ನಿಮ್ಮ ಪಂಗಡಗಳಲ್ಲಿ ಅಥವಾ ನಿಮ್ಮ ಸಮುದಾಯಗಳಿಂದ ಸಂಬಂಧಗಳು ನಿಮಗೆ ಏರ್ಪಡುತ್ತೆ. ಈ ಸಂಬಂಧಗಳು ಏರ್ಪಟ್ಟು ನಿಮ್ಮ ಮಕ್ಕಳ ಒಂದು ಸುಖ ದಾಂಪತ್ಯದ ಜೀವನ, ಸುಖ ಸಂಸಾರವನ್ನು ನೀವು ಕಣ್ತುಂಬ್ಕೋಬೋದು ಅಂತ ಹೇಳ್ತಾ ಈ ಒಂದು ವಿಶೇಷವಾದಂತಹ ಒಂದು ಸಂಬಂಧವನ್ನು ಏರ್ಪಡಿಬೇಕು. ನಿಮ್ಮ ನಿಮ್ಮ ಪಂಗಡಗಳಲ್ಲಿ, ನಿಮ್ಮ ನಿಮ್ಮ ಸಮುದಾಯಗಳಲ್ಲಿ, ನಿಮ್ಮ ಒಂದು ಮಕ್ಕಳು, ನಿಮ್ಮ ಒಂದು ಮಗನ ಒಂದು ವ್ಯವಸ್ಥಿತವಾದ ಯೋಗ ಯೋಗ್ಯತೆಗೆ ತಕ್ಕ ಹಾಗೆ ಒಂದು ವಧು ವರರು ನಿಮಗೆ ಸಿಗಬೇಕು. ಶೀಘ್ರ ವಿವಾಹ ಅಂತಕ್ಕಂಥದ್ದು ಪ್ರಾಪ್ತಿಯಾಗಬೇಕು ಅಂದರೆ ಈ ಮಂತ್ರವನ್ನು ನಾನು ವಿಡಿಯೋದಲ್ಲಿ ಹೇಳಿದ ಹಾಗೆ ಕ್ರಮಬದ್ಧವಾಗಿ ಪಠಣೆಯನ್ನು ಮಾಡಿದ್ದೆ ಆದರೆ ಖಂಡಿತವಾಗಿ ಒಳ್ಳೆಯದಾಗ್ತದೆ ಅಂತ ಹೇಳ್ತಾ ವೀಕ್ಷಕರೇ, ಮಂತ್ರ ಸ್ವರೂಪವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೂಕ್ಷ್ಮವಾಗಿ ನೋಟ್ ಮಾಡ್ಕೊಳ್ಳಿ, ಬಹಳ ಸುಲಭವಾದಂತಹ ಮಂತ್ರ ಸ್ವರೂಪವಾಗಿರ್ತದೆ. ನೋಡಿ, ಈ ಮಂತ್ರದಿಂದ ವಿವಾಹ ಆಗ್ಬಿಡುತ್ತಾ, ನಾವು ಇಚ್ಛೆಪಟ್ಟಂತಹ ನಮ್ಮ ಒಂದು ಸಮುದಾಯದ ಒಂದು ವಧುವರರು ಬಂದ್ಬಿಡ್ತಾರಾ ಅನ್ನುವಂಥದ್ದು ಸಹಜವಾದಂತಹ ಗೊಂದಲಗಳಿರ್ತದೆ. ನೋಡಿ, ನಿಮಗೆ ಗೊತ್ತಿಲ್ಲ, ಸಾಕ್ಷಾತ್ ಪಾರ್ವತಿ ಪರಮೇಶ್ವರನನ್ನು ಒಲಿಸ್ಕೊಳ್ಳೋದಕ್ಕೋಸ್ಕರ ಎಂತೆಂತಹ ಯಜ್ಞ, ಎಂತೆಂತಹ ಮಂತ್ರ, ಎಂತೆಂತಹ ತಂತ್ರಗಳನ್ನು ಮಾಡಿ ಶಿವನನ್ನು ಒಲಿಸ್ಕೊಂಡಿದ್ದಾರೆ. ಹಾಗೆ ಅಕಶ್ಚಿತ್ ನಾವು ಉಲು ಮಾನವರು ನೋಡಿ, ಅವತ್ತಿನ ಕಾಲದಲ್ಲೂ ಕೂಡ ನಾನಾ ವಿಧದ ಒಂದು ವ್ಯವಸ್ಥೆ ಇದ್ದಿರ್ತಕ್ಕಂಥದ್ದು, ಇವತ್ತಿಗೂ ಕೂಡ ಅದೇ ಪರಿವರ್ತನೆ ಆಗ್ತಾ ಇರ್ತಕ್ಕಂಥದ್ದು, ಇದರಲ್ಲಿ ಏನು ವ್ಯತ್ಯಾಸ ಇಲ್ಲ. ಬಟ್ ಇವತ್ತು ಹಿರಿಯರು ನೋಡಿ ವಿಚಾರವನ್ನು ಮಾಡಿದಂತಹ ವಿವಾಹಗಳು ತುಂಬ ಅದ್ಭುತವಾದ ರೀತಿಯಲ್ಲಿ ಜೀವನವನ್ನು ಸಾಕ್ತದೆ. ಮತ್ತು ಆ ಹೆಣ್ಣು ಒಂದು ಆ ಗಂಡಿಗೆ ಒಂದು ಬ್ಯಾಕ್ ಬೋನ್ ಅಂತಕ್ಕಂಥದ್ದು ಇರ್ತದೆ. ಪ್ರತಿಯೊಂದಕ್ಕೂ ಕೂಡ ಇಷ್ಟ ಕಷ್ಟ ಸುಖ ನೋವು ನಲಿವುಗಳಿಗೂ ಕೂಡ ಇಡೀ ಕುಟುಂಬದ ವ್ಯವಸ್ಥೆ ಆಗ್ತದೆ ಅನ್ನುವಂಥದ್ದು ಇರ್ತದೆ. ಆಮೇಲೆ ಎಲ್ಲದಕ್ಕೂ ಮುಖ್ಯವಾಗಿ ವಿವಾಹ ಅನ್ನುವಂಥದ್ದೇನಿದೆಯಲ್ಲ, ಅದು ಪೂರ್ವ ನಿಯೋಜಿತವಾದಂತಹ ಕರ್ಮ ಆಗಿರ್ತದೆ. ಷೋಡಶ ಕರ್ಮಗಳಲ್ಲಿ ವಿವಾಹ ಅನ್ನುವಂಥದ್ದು ಬಹಳ ಪ್ರಧಾನವಾದಂಥದ್ದಾಗಿರ್ತದೆ. ಇವತ್ತು ಅದೆಲ್ಲ ಮಾಡಿಫೈ ಮಾಡಿದರೆ ಬಿಡಿ, ಇವತ್ತಿನ ವಿವಾಹದ ವ್ಯವಸ್ಥೆಗಳನ್ನು ನಾವು ಮಾತಾಡಲಿಕ್ಕೆ ಇಷ್ಟಪಡೋದಿಲ್ಲ. ಸೊ ನಿಮ್ಮ ಮಕ್ಕಳಿಗೆ ಇನ್ನೂ ವಿವಾಹ ಆಗ್ತಾ ಇಲ್ಲ, ನಿಮ್ಮ ಸಮುದಾಯ ಪಂಗಡಗಳಿಂದ ಸಂಬಂಧಗಳು ಏರ್ಪಡ್ತಾ ಇಲ್ಲ ಅಂದರೆ ಈ ಒಂದು ತಂತ್ರವನ್ನು ಫಾಲೋ ಮಾಡಿ ವೀಕ್ಷಕರೇ, ಒಳ್ಳೆಯದಾಗ್ತದೆ ಅಂತ ಹೇಳ್ತಾ ಮಂತ್ರ ಸ್ವರೂಪವನ್ನು ಹೇಳ್ತಾ ಇದ್ದೀನಿ, ಸರಿಯಾಗಿ ನೋಟ್ ಮಾಡ್ಕೊಳ್ಳಿ. ಮಂತ್ರ ಸ್ವರೂಪ ಹೀಗಿರ್ತದೆ. ಓಂ ಹ್ರೀಂ ಯೋಗಿನಿ ಯೋಗಿನಿ ಯೋಗೇಶ್ವರಿ ಯೋಗೇಶ್ವರಿ ಯೋಗ ಭಯಂಕರಿ ಸಕಲ ಸ್ಥಾವರ ಜಂಗಮನಸ್ಯ ಮುಖಂ ಹೃದಯಂ ಮಮ ವಶ್ಯಂ ಕರಶ್ಯ ಕರಣ್ಯ ಸ್ವಾಹ. ನೋಡಿ, ನಿಮಗೆ ಮತ್ತೊಂದು ಸಲ ಹೇಳ್ತಾ ಇದ್ದೀನಿ. ಓಂ ಹ್ರೀಂ ಯೋಗಿನಿ ಯೋಗಿನಿ ಯೋಗೇಶ್ವರಿ ಯೋಗೇಶ್ವರಿ ಯೋಗ ಭಯಂಕರಿ ಸಕಲಸ್ಥಾವರ ಜಂಗಮನಸ್ಯ ಮುಖಂ ಹೃದಯಂ ಮಮ ವಶ್ಯಂ ಕರಸ್ಯ ಕರಣ್ಯ ಸ್ವಾಹ. ನೋಡಿ, ಈ ಮಂತ್ರವನ್ನು ಕ್ರಮಬದ್ಧವಾಗಿ ಪ್ರತಿದಿನ 48 ಬಾರಿ 7 ವಾರ ಜಪಿಸಿದರೆ ಸಾಕು, ನಿಮ್ಮ ಇಷ್ಟಪಟ್ಟಂತಹ ಸಮುದಾಯ, ಮನೆತನ, ಕುಟುಂಬ ವ್ಯವಸ್ಥೆ, ಯೋಗ ಯೋಗ್ಯತೆಗೆ ತಕ್ಕ ಹಾಗೆ ವಧುವರರ ನಿಶ್ಚಯವಾಗಿ ಸುಖ ದಾಂಪತ್ಯವನ್ನು ನೋಡ್ಬೋದು ಅಂತ ಹೇಳ್ತಾ, ಈ ಮಾಹಿತಿ 100% ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನನಗೆ ಗೊತ್ತು. ಸೊ ಎಲ್ಲರೂ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಜೊತೆಗೆ ಯಾರಿಗೆ ವಿವಾಹ ಆಗ್ತಾ ಇಲ್ಲ, ಯಾವ ಕುಟುಂಬದಲ್ಲಿ ವಿವಾಹಕ್ಕೆ ತೊಂದರೆಗಳಾಗ್ತಾ ಇದೆ, ವಿವಾಹ ಸಂಬಂಧಿತ ಬಾಧೆಗಳಿಗೆ ತಂದೆ ತಾಯಿಯರು ನಾನಾ ಥರದ ಮ್ಯಾಟ್ರಿಮನಿಗಳ ಮೊರೆ ಹೋಗ್ತಾ ಇದ್ದಾರೆ, ಕಷ್ಟಪಡ್ತಾ ಇದ್ದಾರೆ, ಅಂಥವ್ರಿಗೆಲ್ಲ ಈ ವಿಡಿಯೋನ ತಪ್ಪದೆ ಶೇರ್ ಮಾಡಿ. ಒಂದು ವಿವಾಹ ಮಾಡಿಸಿದಂತಹ ಪುಣ್ಯ ನಿಮಗೆ ಸಿಗ್ತದೆ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಜೊತೆಗೆ ನಿಮ್ಮ ವೈಯಕ್ತಿಕ ಸಮಸ್ಯೆಗಳನ್ನು ಕೇಳಬೇಕು ಅನ್ನುವಂಥದ್ದು ನಿಮ್ಮ ಮನಸ್ಸಲ್ಲಿ ಇದ್ದರೆ ನೇರವಾಗಿ ವಿಡಿಯೋದಲ್ಲಿ ಕಾಣುವಂತಹ ಸಂಖ್ಯೆಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡಿಕೊಳ್ಳಿ. ಜೊತೆಗೆ ನಾವಿರುವಂಥದ್ದು ಮೈಸೂರಿನಲ್ಲಿ ವಿಜಯನಗರ 2ನೇ ಹಂತ KD ಸರ್ಕಲಲ್ಲಿ ನಮ್ಮ ಕಚೇರಿ ಬರ್ತಕ್ಕಂಥದ್ದು. ನಾವು ಇರುವಂತಹ ಸಮಯವನ್ನು ದಯಮಾಡಿ ಖಚಿತ ಮಾಡಿಕೊಂಡು ಕಚೇರಿಗೆ ಬಂದು ಭೇಟಿ ಕೊಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ದೂರದಲ್ಲಿರುವಂಥವರು, ಬರಲಿಕ್ಕೆ ವ್ಯವಸ್ಥೆ ಇಲ್ಲದೆ ಇರ್ತಕ್ಕಂಥವರು ಫೋನಿನ ಮುಖೇನ ನಿಮ್ಮ ಪ್ರಶ್ನೆಗಳನ್ನು ಕೇಳ್ಬೋದು ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ನಮಸ್ಕಾರ.